ಎಲ್ಲರಿಗೂ ನಮಸ್ತೆ. Welcome to my channel. ನನ್ನ ಹೆಸರು ಕಾವ್ಯ. ನಾನು ಪ್ರಸ್ತುತ ಮೈಸೂರಿನವಳು. ಇವತ್ತು ನಿಮ್ಮೊಟ್ಟಿಗೆ ನಾನು ಸಿ ಪಿ ಚೈಲ್ಡ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸಿ ಪಿ ಚೈಲ್ಡ್ ಅನ್ನೋದು ಸೆರೆಬ್ರಲ್ ಪಾಲ್ಸಿ. ಹಾಗಾದರೆ ಇದನ್ನು ಕನ್ನಡದಲ್ಲಿ ಏನಂತ ಕರಿತೀವಿ ಅಂದರೆ ಮೆದುಳಿನ ಬಲಹೀನತೆ ಅಥವಾ ಮೆದುಳಿನ ಆಘಾತ ಅಂತ ಕರಿತೀವಿ. ನೀವು ಸುಮಾರು ಕಡೆ ಕೇಳಿರ್ಬೋದು, ಮಕ್ಕಳು ಜನಿಸಿದ ತಕ್ಷಣ ಡಾಕ್ಟರ್ಸ್ ಹೇಳ್ತಾರೆ, ಮಗುಗೆ ಉಸಿರಾಟ ತೊಂದರೆ ಆಗಿ ಮೆದುಳಿನ ಪೆಟ್ಟು ಬಿದ್ದಿದೆ ಅಮ್ಮ, ಇವನ ಜೀವನದಲ್ಲಿ ನಾರ್ಮಲ್ ಆಗಿರಲ್ಲ, ಎಲ್ಲ ಮಕ್ಕಳಂತೆ ನೀವು ಈ ಮಕ್ಕಳಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಇವರು ಬೆಳವಣಿಗೆ ತುಂಬ ನಿಧಾನ ಆಗತ್ತೆ ಅಂತ ಹೇಳಿರ್ತಾರೆ. ಹಾಗಾದರೆ ಸೆರೆಬ್ರಲ್ ಪಾಲ್ಸಿ ಅಂತ ಅಂದರೆ ಏನು? ಸೆರೆಬ್ರಲ್ ಪಾಲ್ಸಿ ಅನ್ನೋದು ಮೆದುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ. ಇದ್ರ ಒಳಗಡೆ ಏನಾಗತ್ತೆ ಅಂದರೆ ಬ್ಯಾಲೆನ್ಸ್, ಸಮತೋಲನ ಮತ್ತು ಭಂಗಿ, ಪೋಶ್ಚರ್ಗೆ ತೊಂದರೆ ಉಂಟಾಗಿರುತ್ತೆ. ಹಾಗಾಗಿ ಸಿ ಪಿ ಚೈಲ್ಡ್ ಜನಿಸ್ತಾರೆ. ಮತ್ತು ಇನ್ನು ಯಾವ ಯಾವ ಕಾರಣಕ್ಕೆ ಈ ಥರ ಮಕ್ಕಳು ಹುಟ್ಟುತ್ತಿದ್ದಾರೆ ಹಾಗನ್ನೋದಾದರೆ, ಮೊದಲನೇದಾಗಿ ಮಕ್ಕಳು ಜನಿಸಿದ ತಕ್ಷಣ ಜೋರಾಗಿ ಅಳಬೇಕು. ಮಕ್ಕಳು ಅಳದೇ ಇದ್ದಲ್ಲಿ ಹಾಗೂ ಮಕ್ಕಳು ಉಸಿರಾಟದ ಸಮಸ್ಯೆಯನ್ನು ಎದುರಿಸಿದ್ದಲ್ಲಿ ಅವ್ರಿಗೆ ಆಕ್ಸಿಜನ್ ತುಂಬ ಇಂಪಾರ್ಟೆಂಟ್. ಅವ್ರು ಉಸಿರಾಡಲಿಲ್ಲ ಅಂದರೆ ಬ್ರೈನ್ ಬ್ಲಾಕ್ ಆಗುತ್ತೆ, ಬ್ಲಾಕ್ ಆದಾಗ ಡ್ಯಾಮೇಜ್ ಆಗುತ್ತೆ. ಮತ್ತು ಮಕ್ಕಳು ಹುಡುವ ಸಮಯದಲ್ಲಿ ಮೆದುಳಿಗೆ ಪೆಟ್ಟು ಬಿದ್ದಾಗ ಹಾಗೂ ಮಕ್ಕಳ ತಾಯಿಯ ಹೊಟ್ಟೆಯಿಂದ ಸೋಂಕು ತಗುಲಿದ್ದಲ್ಲಿ, ಮತ್ತು ತಾಯಿಯೂ ಸಹ ಮಕ್ಕಳು ಹೊಟ್ಟೆಯಲ್ಲಿದ್ದಾಗ ಫೋಲಿಕ್ ಆ್ಯಸಿಡ್ ಮತ್ತು ವಿಟಮಿನ್ಸ್ನ ತಗೊಬೇಕಾಗತ್ತೆ. ಆಕೆ ಸರಿಯಾದ ಸಮಯದಲ್ಲಿ ಅದನ್ನು ತಗೊಳ್ಳದೇ ಇದ್ದಾಗ, ಮತ್ತು ಮಕ್ಕಳಿನ ಮೆದುಳಿನಲ್ಲಿ ರಕ್ತಸ್ರಾವ ಆಡಿದಾಗ, ಈ ಎಲ್ಲ ಕಾರಣದಿಂದ ಅವರಿಗೆ ಸೆರೆಬ್ರಲ್ ಪಾಲ್ಸಿ ಮಕ್ಕಳು ಆಗ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಸೆರೆಬ್ರಲ್ ಪಾಲ್ಸಿ ಅನ್ನೋದೇನು, ಅದರಿಂದ ಎಷ್ಟು ಯಾವ್ಯಾವ ಥರ ತೊಂದರೆಯಿಂದ ಮಕ್ಕಳು ಹುಟ್ಟುತ್ತಾರೆ ಅನ್ನೋದು ಗೊತ್ತಾಯಿತು. ಮುಂದೆ ಈ ಮಕ್ಕಳು ಜನಿಸಿದ ನಂತರ ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕು ಮತ್ತು ಅವರ ದೇಹದ ಅಂಗಾಂಗಗಳು ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಮತ್ತು ಅದಕ್ಕೆ ಏನೇನು ನಾವು ಮುಂದೆ ತಗೋಬೇಕಾಗತ್ತೆ ಕ್ರಮ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ದಯವಿಟ್ಟು ಎಲ್ಲರೂ ನನ್ನ ಎರಡು ಮಾತು ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತ ನನ್ನ ಎರಡು ಮಾತನ್ನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you.